ಶ್ರೀ ಗುರುಭ್ಯೋ ನಮಃ. ಸರ್ವರಿಗೂ ನಮಸ್ಕಾರ. Degula Darshana Karnataka ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ರಾಮಮಂದಿರ ಹಾಗೂ ರಾಮಮಂದಿರದಿಂದ ವಿತರಿಸಲ್ಪಡುತ್ತಿರುವ ಮಂತ್ರಾಕ್ಷತೆಯ ವಿಚಾರವನ್ನ ತಿಳಿದುಕೊಳ್ಳೋಣ. ಪ್ರಾಯಶಃ ಜನವರಿ 22, 2024 ಪ್ರತಿಯೊಬ್ಬ ಭಾರತೀಯನ ಜೀವನದಲ್ಲೂ ಸಹ ಮಹತ್ವವಾದ ದಿನವಾಗಿದೆ. ಯಾಕಂದರೆ ಸರಿಸುಮಾರು 5 ಶತಮಾನಗಳಿಂದ ನಿರೀಕ್ಷೆಯಲ್ಲಿದ್ದ ಶುಭ ಸಮಾರಂಭವೊಂದು ಈ ದಿನ ನೆರವೇರಲಿದೆ. ಅದುವೇ ಶ್ರೀರಾಮ ಮಂದಿರದ ಉದ್ಘಾಟನೆ. ರಾಮಮಂದಿರದ ಗರ್ಭಗೃಹದ ಕೆಲಸ ಇನ್ನೇನು ಮುಕ್ತಾಯದ ಹಂತದಲ್ಲಿದ್ದು, ಜನವರಿ 22ರ ಮೇಷಲಗ್ನದಲ್ಲಿ ಅದರ ಪ್ರಾಣ ಪ್ರತಿಷ್ಠಾಪನೆಯ ಮುಹೂರ್ತವನ್ನ ನಿಗದಿಪಡಿಸಿದ್ದಾರೆ. ದೇವನೊಬ್ಬ ನಾಮ ಹಲವು ಎನ್ನುವಂತೆ ಶ್ರೀರಾಮ ಮಂದಿರದ ವಿಚಾರವು ಪ್ರತಿಯೊಬ್ಬ ಭಾರತೀಯನಿಗೂ ಸಹ ಸಂಬಂಧಪಟ್ಟಿದ್ದಾಗಿದೆ. ಆದ ಕಾರಣ ಸರಿಸುಮಾರು 100 ಕ್ವಿಂಟಾಲ್ ಅಕ್ಕಿಗೆ 1 ಕ್ವಿಂಟಾಲ್ ಅರಿಶಿಣ ಹಾಗೂ ದೇಸಿ ಹಸುವಿನ ತುಪ್ಪವನ್ನು ಬೆರೆಸಿ ಮಂತ್ರಾಕ್ಷತೆಯನ್ನು ತಯಾರಿಸಿ ಅದನ್ನು ಹಿತ್ತಾಳೆಯ ಕಲಶದಲ್ಲಿರಿಸಿ ಅಕ್ಷತೆ ಪೂಜೆಯನ್ನು ನೆರವೇರಿಸಿ ಮಂತ್ರಾಕ್ಷತೆಯನ್ನು ತಯಾರಿಸಿದ್ದಾರೆ. ಪ್ರತಿಯೊಂದು ಪ್ರಾದೇಶಿಕ ಭಾಷೆಯಲ್ಲೂ ಸಹ 2 ಕೋಟಿಗೂ ಹೆಚ್ಚು ಕರಪತ್ರವನ್ನ ಮುದ್ರಿಸಿದ್ದಾರೆ. ಮಂತ್ರಾಕ್ಷತೆ, ಕರಪತ್ರ ಹಾಗೂ ಶ್ರೀರಾಮಚಂದ್ರನ ಭಾವಚಿತ್ರವನ್ನು ಪ್ರತಿಯೊಬ್ಬರ ಮನೆಗೂ ಸಹ ತಲುಪಿಸುತ್ತಿದ್ದಾರೆ. ಇಂತಹ ಸಂದರ್ಭದಲ್ಲಿ ಟ್ರಸ್ಟ್ನ ವತಿಯಿಂದ ಮಂತ್ರಾಕ್ಷತೆಯನ್ನು ನೀಡಲು ಬಂದಾಗ ನಾವು ಬರಿಗೈಯಲ್ಲಿ ಅದನ್ನು ಸ್ವೀಕರಿಸಬಾರದು. ಅದಕ್ಕೆ ಪ್ರತಿಯಾಗಿ ಕೈಕಾಲು ಮುಖಗಳನ್ನು ತೊಳೆದುಕೊಂಡು ಶುದ್ಧರಾಗಿ ಒಂದು ಮಡಿಬಟ್ಟೆಯಲ್ಲಿ ಮಂತ್ರಾಕ್ಷತೆ, ಶ್ರೀರಾಮಚಂದ್ರನ ಭಾವಚಿತ್ರ ಹಾಗೂ ಕರಪತ್ರವನ್ನು ಸ್ವೀಕರಿಸಬೇಕು. ತಕ್ಷಣ ಅದನ್ನು ನಮ್ಮ ದೇವರ ಮನೆಯಲ್ಲಿ ಇಡಬೇಕು. ತದನಂತರ ಧೂಪವನ್ನು ಅಥವಾ ದೀಪವನ್ನು ಬೆಳಗುವ ಮೂಲಕ ಶ್ರದ್ಧಾ ಭಕ್ತಿ ಪುರಸ್ಸರವಾಗಿ ನಮಿಸಬೇಕು. ಹಾಗೂ ಯಾವುದೇ ಕಾರಣಕ್ಕೂ ಸಹ 22ನೇ ತಾರೀಖಿನಿಂದ ಮುಂಚಿತವಾಗಿ ಅದನ್ನು ಸ್ವೀಕರಿಸಬಾರದು. ಯಾಕೆಂದರೆ ಜನವರಿ 22 ಸೋಮವಾರದ ಮೇಷಲಗ್ನದಲ್ಲಿ ಸರಿಸುಮಾರು 12:30 ಸಂದರ್ಭದಲ್ಲಿ ಶ್ರೀರಾಮಚಂದ್ರನ ವಿಗ್ರಹಕ್ಕೆ ಪ್ರಾಣ ಪ್ರತಿಷ್ಠಾಪನೆಯನ್ನು ಮಾಡುತ್ತಾರೆ. ತದನಂತರವೇ ಆ ಮಂತ್ರಾಕ್ಷತೆಗೆ ದಿವ್ಯ ಶಕ್ತಿಯು ಪ್ರಾಪ್ತಿಯಾಗುತ್ತದೆ. ತದನಂತರವೇ ಅದನ್ನು ಸ್ವೀಕರಿಸುವುದು ಉಚಿತ. ಮಂತ್ರಾಕ್ಷತೆಯನ್ನು ಸ್ವೀಕರಿಸುವಾಗ ಗಮನಿಸಬೇಕಾದ ವಿಚಾರವೆಂದರೆ, ರಾಮಮಂದಿರದ ವತಿಯಿಂದ ಅಲ್ಪ ಪ್ರಮಾಣದಲ್ಲಿ ಮಂತ್ರಾಕ್ಷತೆಯನ್ನು ಕೊಡಲಾಗುತ್ತದೆ. ಆದ ಕಾರಣ ನಮ್ಮ ಮನೆಯಲ್ಲಿರುವ ಅಕ್ಕಿಯನ್ನು ಒಂದು ಬೊಗಸೆಯಷ್ಟು ಅಕ್ಕಿಯನ್ನು ತೆಗೆದುಕೊಂಡು ಅದನ್ನು ಶುಭ್ರಗೊಳಿಸಿ ತದನಂತರ ಸಮಪ್ರಮಾಣದಲ್ಲಿ ಅರಿಶಿಣ ಹಾಗೂ ದೇಸಿ ಹಸುವಿನ ತುಪ್ಪವನ್ನು ಬೆರೆಸಿ ಮಂತ್ರಾಕ್ಷತೆಯನ್ನು ತಯಾರಿಸಿ ತದನಂತರ ರಾಮಮಂದಿರದಿಂದ ಕೊಡಲ್ಪಟ್ಟಿರುವ ಮಂತ್ರಾಕ್ಷತೆಯನ್ನು ಅದಕ್ಕೆ ಸೇರಿಸಬೇಕು. ಇದನ್ನು ದೇವರ ಮನೆಯಲ್ಲಿ ಇಡಬೇಕು. ತದನಂತರ ಪ್ರತಿನಿತ್ಯ ಅದನ್ನು ಶ್ರದ್ಧಾಭಕ್ತಿ ಪುರಸ್ಸರವಾಗಿ ಪೂಜಿಸಬೇಕು. ಹಾಗೂ ಯಾವುದೇ ರೀತಿಯ ಕೆಲಸ, ಕಾರ್ಯ ಹಾಗೂ ಯಶಸ್ಸನ್ನು ಸಾಧಿಸಲು ಹೊರಡುವ ಸಂದರ್ಭದಲ್ಲಿ ಮಂತ್ರಾಕ್ಷತೆಯನ್ನು ಸ್ವೀಕರಿಸಬೇಕು. ಸ್ವೀಕರಿಸುವ ಮುನ್ನ ಶ್ರೀರಾಮಚಂದ್ರನನ್ನು ಶ್ರದ್ಧಾಭಕ್ತಿ ಪುರಸ್ಸರವಾಗಿ ಪ್ರಾರ್ಥಿಸಿ 2 ಕಾಳು ಅಕ್ಕಿಯನ್ನು ತಲೆಯ ಮೇಲೆ ಹಾಗೂ 2 ಕಾಳು ಮಂತ್ರಾಕ್ಷತೆಯನ್ನು ಬಾಯಿಯೊಳಗೆ ಇಟ್ಟು ನುಂಗಬೇಕು. ಯಾವುದೇ ಕಾರಣಕ್ಕೂ ಸಹ ಮಂತ್ರಾಕ್ಷತೆಯನ್ನು ಅಗೆಯಬಾರದು. ಇದಲ್ಲದೆ ಅನ್ನವನ್ನು ಮಾಡುವ ಸಂದರ್ಭದಲ್ಲಿ 2 ಕಾಳು ಮಂತ್ರಾಕ್ಷತೆಯನ್ನು ಅನ್ನ ಮಾಡುವ ಅಕ್ಕಿಗೆ ಸೇರಿಸಿ ಪ್ರಸಾದದ ರೂಪದಲ್ಲಿಯೂ ಸಹ ಅದನ್ನು ಸೇವಿಸಬಹುದು ಅಥವಾ ಪಾಯಸದ ರೂಪದಲ್ಲೂ ಸಹ ಅದನ್ನು ಸೇವಿಸಬಹುದು. ಇದಲ್ಲದೆ ನಮ್ಮ ಮನೆಯಲ್ಲಿ ಹಣ ಅಥವಾ ಆಭರಣಗಳು ಮತ್ತು ಇನ್ನಿತರ ಅತ್ಯಮೂಲ್ಯ ವಸ್ತುಗಳನ್ನು ಇಡುವ ಜಾಗದಲ್ಲಿ ಒಂದು ಶುಭ್ರವಾದ ವಸ್ತ್ರದಲ್ಲಿ ಈ ಮಂತ್ರಾಕ್ಷತೆಯನ್ನು ಸೇರಿಸಿ ಇಡುವುದರಿಂದ ಆರ್ಥಿಕ ಪರಿಸ್ಥಿತಿಯು ಸುಧಾರಿಸುತ್ತದೆ ಹಾಗೂ ಮನೆಯ ಮೇಲೆ ಯಾವುದೇ ರೀತಿಯ ಕೆಟ್ಟ ದೃಷ್ಟಿಗಳಿದ್ದರೂ ಸಹ ಅದು ನಿವಾರಣೆಗೊಳ್ಳುತ್ತದೆ. ಮಂತ್ರಾಕ್ಷತೆಯನ್ನು ಸ್ವೀಕರಿಸುವಾಗ ಗಮನದಲ್ಲಿಡಬೇಕಾದ ವಿಚಾರವೆಂದರೆ, ಸಾಮಾನ್ಯವಾಗಿ ಟ್ರಸ್ಟ್ನ ವತಿಯಿಂದ ಅಲ್ಪ ಪ್ರಮಾಣದಲ್ಲಿ ಮಂತ್ರಾಕ್ಷತೆಯನ್ನು ನೀಡಲಾಗುತ್ತದೆ. ಆದ ಕಾರಣ ಒಂದು ಬೊಗಸೆಯಲ್ಲಿ ನಮ್ಮ ಮನೆಯಲ್ಲಿರುವ ಅಕ್ಕಿಯನ್ನ ತೆಗೆದುಕೊಂಡು ಅದನ್ನು ಶುಭ್ರಗೊಳಿಸಿ ಸಮ ಪ್ರಮಾಣದಲ್ಲಿ ಅರಿಶಿಣ ಹಾಗೂ ದೇಸಿ ಹಸುವಿನ ತುಪ್ಪವನ್ನು ಬೆರೆಸಿ ಮಂತ್ರಾಕ್ಷತೆಯನ್ನು ತಯಾರಿಸಿ ಶ್ರೀರಾಮ ಮಂದಿರದಿಂದ ಕೊಡಲ್ಪಟ್ಟಿರುವ ಮಂತ್ರಾಕ್ಷತೆಯನ್ನು ಅದರಲ್ಲಿ ಹಾಕಬೇಕು. ತದನಂತರ ಅದನ್ನು ದೇವರ ಮನೆಯಲ್ಲಿಟ್ಟು ಪ್ರತಿನಿತ್ಯ ಪೂಜಿಸಬೇಕು. ಪೂಜೆಯಾದ ಕರಪತ್ರದಲ್ಲಿ ಜನವರಿ 22ರಂದು ಮಾಡಬೇಕಾದ ವಿಚಾರಗಳನ್ನು ತಿಳಿಸಿರುತ್ತಾರೆ. ಆದ ಕಾರಣ ಅದನ್ನು ಏಕಾಗ್ರತೆಯಿಂದ ಓದಿ ನಮ್ಮ ಜವಾಬ್ದಾರಿಯನ್ನು ನೆರವೇರಿಸಬೇಕು. ಸಾಮಾನ್ಯವಾಗಿ ಜನವರಿ 22ರಂದು ಪ್ರಾತಃ ಕಾಲದಲ್ಲಿ ಮುಂಚಿತವಾಗಿ ಎದ್ದು ಸ್ನಾನಾದಿ ಶೌಚ ಕಾರ್ಯಗಳನ್ನು ಮುಗಿಸಿ ಯಥಾಶಕ್ತಿ ಶ್ರೀರಾಮಚಂದ್ರನ ಧ್ಯಾನವನ್ನ ಮಾಡಬೇಕು. ಧ್ಯಾನದ ಸಂದರ್ಭದಲ್ಲಿ ಶ್ರೀರಾಮತಾರಕ ಮಂತ್ರವನ್ನು ಜಪಿಸುವುದು ಉತ್ತಮ. ರಾಮತಾರಕ ಜಪವನ್ನು ಕನಿಷ್ಠ 108 ಬಾರಿ ಜಪಿಸಬೇಕು. ಅದರ ಉಚ್ಚಾರಣೆಯನ್ನು ಇದೀಗ ತಿಳಿಸಿಕೊಡುತ್ತೇವೆ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಈ ರೀತಿಯಾಗಿ ಸಾಮೂಹಿಕವಾಗಿ ಅಥವಾ ವೈಯಕ್ತಿಕವಾಗಿ ಕನಿಷ್ಠ ಪಕ್ಷ 108 ಬಾರಿ ಶ್ರೀರಾಮತಾರಕ ಮಂತ್ರವನ್ನು ಜಪಿಸಬೇಕು. ಜನವರಿ 22 ಸೋಮವಾರದ ಸಾಯಂಕಾಲದ ಸಂದರ್ಭದಲ್ಲಿ ಮನೆಯಲ್ಲಿ 5 ತುಪ್ಪದ ದೀಪವನ್ನ ವಿಶೇಷವಾಗಿ ಹಚ್ಚಬೇಕು. ತುಪ್ಪದ ದೀಪವನ್ನು ಹಚ್ಚಿದ ನಂತರ ಧ್ಯಾನವನ್ನು ಮಾಡುವ ಮೂಲಕ 13 ಬಾರಿ ಶ್ರೀ ರಾಮತಾರಕ ಮಂತ್ರವನ್ನ ಜಪಿಸಬೇಕು. ಇದರಿಂದ ಯಾವುದೇ ರೀತಿಯ ಕೆಟ್ಟ ದೃಷ್ಟಿಗಳಿದ್ದರೆ ಅದು ನಿವಾರಣೆಯಾಗುತ್ತದೆ.